ಈಗ ರೈಲಿನ ಜವ ಅಂದರೆ ಸ್ಪೀಡು, ಸ್ಪೀಡನ್ನು ಎಕ್ಸ್ ಕಿಲೋಮೀಟರ್ ಪರ್ ಅವರ್ ಅಂತ ಭಾವಿಸೋಣ. ಆವಾಗ ಕೇಸ್ ಒನ್ಲಿ ಏನಾಗುತ್ತೆ ನೋಡಿ, 480 ಕಿಲೋಮೀಟ್ರ್ ಚಲಿಸ್ಬೇಕಾದ್ರೆ ಏನಾಗುತ್ತೆ, ತೆಗೆದುಕೊಂಡ ಸಮಯ ನೋಡೋಣ ಈಗ. ಇಲ್ಲಿ ನೋಡಿ, ಈಗ 480 ಕಿಲೋಮೀಟ್ರ್ ಚಲಿಸಲು ತೆಗೆದುಕೊಂಡ ಸಮಯ ನೋಡಿ. ಸ್ಪೀಡು, ಜವ, ದೂರ ಮತ್ತು ಸಮಯಕ್ಕೆ ಸಂಬಂಧ ಏನು ಅಂದರೆ, ಸಮಯ time is equal to distance by speed. ಸಮಯ is equal to T1 ಅಂತ ತೊಗೊಂಡಿದ್ದೀನಿ ಮೊದಲನೇ ಕೇಸ್ ಆಗಿರೋದ್ರಿಂದ. ಸಮಯ time is equal to distance ದೂರ ಬೈ ಸ್ಪೀಡ್ ಅಂದರೆ ಜವ. ಸೊ ದೂರ ಎಷ್ಟು ಕೊಟ್ಟಿದ್ದಾರೆ? 480 ಕಿಲೋಮೀಟರು. ಜವವನ್ನು ನಾವು ಎಕ್ಸ್ ಅಂತ ತೊಗೊಂಡಿದ್ದೀವಿ. ಅವಾಗ ಅದೇನಾಗುತ್ತೆ? ದೂರ 480 ಬೈ ಜವ ಎಕ್ಸ್ ಆಯಿತು. ಅದರ ಸ್ಪೀಡ್ ಜವದಲ್ಲಿ 8 ಕಿಲೋಮೀಟರ್ ಪರ್ ಅವರ್ನ ಕಡಿಮೆ ಮಾಡಿದ್ರೆ, ಅಂದರೆ ಆರಂಭಿಕ ಜವ ಎಷ್ಟು? ಎಕ್ಸ್ ಇದೆ. ಇದರಲ್ಲಿ ನಾನು 8 ಕಿಲೋಮೀಟ್ರಷ್ಟು ಕಡಿಮೆ, ಕಡಿಮೆ ಅಂದರೆ ಮೈನಸ್. ಸೊ ಎಕ್ಸ್ ಆರಂಭದಲ್ಲಿ ಎಕ್ಸ್ ಮೈನಸ್ 8 ಅಂತ ಆಗ್ತದೆ ಕಿಲೋಮೀಟರ್ ಪರ್ ಅವರ್. ಆಗ ತೆಗೆದುಕೊಂಡ ಸಮಯ T2 ಏನಾಗುತ್ತೆ? 480 ಬೈ ಎಕ್ಸ್ ಮೈನಸ್ 8 ಆಗುತ್ತೆ. ಸೊ ಸ್ಪೀಡ್ 8 ಕಿಲೋಮೀಟರ್ ಕಡಿಮೆ ಆದರೆ ತೆಗೆದುಕೊಂಡ ಸಮಯ 480 ಬೈ ಎಕ್ಸ್ ಮೈನಸ್ 8. ನಮಗೆ ಗೊತ್ತಿರಬೇಕು, ಸ್ಪೀಡ್ ಕಡಿಮೆ ಆದರೆ ಸಮಯ ಜಾಸ್ತಿ ಬೇಕು, ಸ್ಪೀಡ್ ಜಾಸ್ತಿ ಆದರೆ ಕಡಿಮೆ ಸಮಯ ಬೇಕು. ಈಗ ಜಾಸ್ತಿ ಸಮಯ ಮತ್ತು ಕಡಿಮೆ ಸಮಯಗಳ ತೆಗೆದುಕೊಂಡ ಸಮಯಗಳ ವ್ಯತ್ಯಾಸವನ್ನು ಇದೇ ಕಂಡೀಷನ್ ಕೊಟ್ಟಿರೋದು ಪ್ರಶ್ನೆಯಲ್ಲಿ. ನಿಬಂಧನೆ: ರೈಲು ಚಲಿಸಲು ತೆಗೆದುಕೊಂಡ ಸಮಯದಲ್ಲಿನ ವ್ಯತ್ಯಾಸವು 3 ಗಂಟೆಗಳು. ಹಾಗಂದ್ರೆ ಏನು? ನಿಧಾನಕ್ಕೆ ಹೋದವರು ಬೇಗ ಹೋದವರನ್ನು ಕಳಿಬೇಕು. ಎಚ್ಚರಿಕೆಯಿಂದ ಮಾಡಬೇಕು. ಯಾವಾಗಲೂ ನಿಧಾನದಿಂದ ಬೇಗ ಹೋದವ್ರನ್ನ ಕಳಿಬೇಕು. ಉಲ್ಟಾ ಮಾಡಿದ್ರೆ ಉತ್ತರ ತಪ್ಪಾಗ್ತದೆ. ಸೊ ಹಾಗಾಗಿ ನಿಧಾನಕ್ಕೆ ಹೋದವರು ಯಾರು? T2. ಬೇಗ ಹೋದವರು ಯಾರು? T1. ಎಷ್ಟು ಸಮಯದಲ್ಲಿ ವ್ಯತ್ಯಾಸ? 3 ಗಂಟೆಗಳು. T2 ಅಂದರೆ ಏನು? 480 ಬೈ ಎಕ್ಸ್ ಮೈನಸ್ 8 ಮೈನಸ್ T1 ಅಂದರೆ 480 ಬೈ ಎಕ್ಸ್, ಇದು ಈಕ್ವಲ್ ಟು 3 ಗಂಟೆಗಳ ಕಾಲ. ಈಗ ಛೇದಗಳಿಗೆ ಲಾಸನ್ನು ತಗೊಂಡ್ರೆ ಎಕ್ಸ್ ಗುಣಿಸು ಎಕ್ಸ್ ಮೈನಸ್ 8, ಲಾಸವನ್ನು ಓರೆ ಗುಣಾಕಾರ ಮಾಡಿದಾಗ 480 ಎಕ್ಸ್ ಮೈನಸ್ 480 ಎಕ್ಸ್ ಇಂಟು ಎಕ್ಸ್ ಮೈನಸ್ 8, ಒಟ್ಟು ಲಾಸ is equal to 3. ಇದಾದ ನಂತರ ಅಂಶದಲ್ಲಿ 488 ಎಕ್ಸ್ ಮೈನಸ್ ಪ್ಲಸ್ ಇಂಟು ಮೈನಸ್, ಆವರಣ ತೆಗಿತಾ ಇದ್ದೀನಿ. ಬ್ರಾಕೆಟ್ಸ್ ತೆಗೆದಾಗ ಪ್ಲಸ್ ಇಂಟು ಮೈನಸ್ ಮೈನಸ್ 480 ಎಕ್ಸ್, ಇದು ಮೈನಸ್ ಇಂಟು ಮೈನಸ್ ಪ್ಲಸ್ 480 ಇಂಟು 8, 8 ಸೊನ್ನೆಗೆ 0, 8 ಎಂಟ್ಲ 64, 8 ನಾಲ್ಕಲಿ 32, 6 38. ಇದನ್ನು ಓರೆ ಗುಣಾಕಾರ ಮಾಡಿ ಈ ಕಡೆ ಕಳಿಸಿದಾಗ ಏನಾಗುತ್ತೆ? ಅದು 3 ಎಕ್ಸ್ ಇಂಟು ಎಕ್ಸ್ ಮೈನಸ್ 8. ನಂತರ ಇಲ್ಲಿ ಆವರಣವನ್ನು ತೆಗೆಯೋಣ. ಇಲ್ಲಿ 480 480 ಕ್ಯಾನ್ಸಲ್, 0 ಆಯಿತು. ಇದಾದ ನಂತರ ಇದನ್ನು ಒಂದು ಬದಿಗೆ ತಗೊಂಡ್ರೆ ವರ್ಗ ಸಮೀಕರಣದ ಆದರ್ಶ ರೂಪಕ್ಕೆ ಬರ್ತದೆ. 3 ಎಕ್ಸ್ ಇಂಟು ಎಕ್ಸ್ 3 ಎಕ್ಸ್ ಸ್ಕ್ವೇರ್, 3 X into 8 24 X, 3840 plus ಇದೆ. ಈಕ್ವಲ್ಸ್ ಚಿಹ್ನೆಗೆ ಇನ್ನೊಂದು ಕಡೆಗೆ ಅದನ್ನು ವರ್ಗಾವಣೆ ಮಾಡಿದ್ರೆ ಮೈನಸ್ ಆಗ್ತದೆ, 3840. ಇಲ್ಲಿ 3 24 3840ರಲ್ಲಿ ನಿಮಗೆ 8 3 11 4 15 ಅಂದರೆ ಮೂರನೇ ಮುಗ್ಗಿನಲ್ಲಿ ಹೋಗ್ತದೆ. 3ರಿಂದ ಭಾಗಿಸ್ಬಿಡೋಣ. ಆವಾಗ 3 ಹೋದರೆ 3 ಎಕ್ಸ್ ಸ್ಕ್ವೇರ್, 3 ಎಂಟ್ಲ 24, 3 ಒಂದ್ಲ 3, 3 ಎರಡ್ಲ 6, 3 ಎಂಟ್ಲ 24, 3 ಸೊನ್ನೆಗೆ 0. ಇದೇ ವರ್ಗ ಸಮೀಕರಣದ ಆದರ್ಶ ರೂಪ. ಈಗ ಅಂತ್ಯಪದಗಳ ಗುಣಲಬ್ಧ ಮಾಡೋಣ, ಅಪವರ್ತ್ಯ ಮಾಡೋಣ, ಎಕ್ಸ್ ಬೆಲೆ ಬರ್ತದೆ. ಅಂತ್ಯಪದಗಳ ಗುಣಲಬ್ಧ ಮಾಡದೆ 1 ಗುಣಿಸು 1280 1280, 1280ರ ಅಪವರ್ತ್ಯಗಳನ್ನ ತಗೊಂಡೆ 40 ಮತ್ತು 32, 32 ನಲವತ್ತಲ 1280, 40ರಲ್ಲಿ 32ನ್ನು ಕಳೆದ್ರೆ 8 ಬರ್ತದೆ. 8ಗೆ ಮೈನಸ್ ಇದೆ, ಹಾಗಾಗಿ ಮೈನಸ್ ಹಾಕ್ಕೊಂಡ್ರೆ ಇವರಿಬ್ಬರಲ್ಲಿ ಅಣ್ಣವರಿಗೆ ಮೈನಸ್ ಹೋಗುತ್ತೆ. ಕಳೀತಾ ಇರೋದ್ರಿಂದ ಮೈನಸ್ನ ವಿರುದ್ಧ ಚಿಹ್ನೆಯನ್ನು ಚಿಕ್ಕ ನಂಬರ್ಗೆ ಕೊಡಬೇಕು, ಪ್ಲಸ್ ಆಗುತ್ತೆ. ಅಂದರೆ ಈ ಮೈನಸ್ 8ರ ಸ್ಥಾನದಲ್ಲಿ ಮೈನಸ್ 40 ಪ್ಲಸ್ 32 ಅಂತ ಬರೆಯೋಣ. ಈಗಿಲ್ಲಿ 8 ಸ್ಥಾನದಲ್ಲಿ 40 ಮೈನಸ್ 40 ಪ್ಲಸ್ 32ನ್ನು ಬರೆದು 3 ಪದಗಳ ವರ್ಗ ಸಮೀಕರಣ 4 ಪದಗಳಾಗಿ ವಿಂಗಡಣೆಯಾಯಿತು. ಮೊದಲ 2 ಪದಗಳಲ್ಲಿ ಸಾಮಾನ್ಯ ಕಾಮನ್ ಫ್ಯಾಕ್ಟರ್ ಎಕ್ಸ್ ತೆಗೆದ್ರೆ ಎಕ್ಸ್ ಮೈನಸ್ 40. ಇಲ್ಲಿ ಮೂರನೇ ಸಂಖ್ಯೆಗೆ ಯಾವ ಚಿಹ್ನೆ ಇರ್ತೋ ಅದನ್ನೇ ಹಾಕಬೇಕು. 32 ಬರಿತೀನಿ, ಇನ್ಯಾವುದು ಸಾಮಾನ್ಯ ಇಲ್ಲ. ನೋಡಿ, 32ರದು ಇನ್ನೊಂದು ಅಪವರ್ತ್ಯ 40, ಅಂದರೆ 32 ಗುಣಿಸು 40 1280, 32 ಆಚೆ ಇದೆ ಅಂದರೆ ಒಳಗಡೆ 40 ಬರಬೇಕು. ಪ್ಲಸ್ ಪ್ಲಸ್ ಗುಣಿಸು ಪ್ಲಸ್ಸು ಪ್ಲಸ್ 32 ಎಕ್ಸ್, ಪ್ಲಸ್ ಗುಣಿಸು ಮೈನಸ್ ಮೈನಸ್, ಇನ್ನೊಂದು ಅಪವರ್ತ್ಯ 40. ನೆನಪಿರಲಿ, ಆವರಣದೊಳಗಡೆ ಏನಾಗಬೇಕು? 32 ಆಚೆ ಬಂತಲ್ಲ ಕಾಮನ್ ಫ್ಯಾಕ್ಟರ್, ಅದನ್ನು ಬಿಟ್ಬಿಡೋಣ. ಸೊ ನೋಡಿ, ಎಕ್ಸ್ ಮೈನಸ್ 40 ಎಕ್ಸ್ ಮೈನಸ್ 40 ಒಂದೇ ಥರ ಇದೆ. ಎಕ್ಸ್ ಮೈನಸ್ 40 ಎಕ್ಸ್ ಪ್ಲಸ್ 32 is equal to 0. ಎರಡು ಅಪವರ್ತನಗಳನ್ನ ಗುಣಿಸಿದ್ರೆ 0 ಅಂತ ತೋರಿಸ್ತಾ ಇದೆ. ಅದರ ಅರ್ಥ ಇಬ್ಬರಲ್ಲಿ ಒಬ್ಬರು 0 ಆಗಬೇಕು. ಇಬ್ಬರನ್ನ 0 ಅಂತ ಹೇಳಿ ಭಾವಿಸೋಣ. ಎಕ್ಸ್ ಮೈನಸ್ 40 is equal to 0 ಅಂತ ಅಂದ್ಕೊಳ್ಳೋಣ. ಎಕ್ಸ್ ಪ್ಲಸ್ 32 0 ಆಗಿರಬಹುದು ಅಂತ ಅಂದ್ಕೊಳ್ಳೋಣ. 40ನ್ನು ಈ ಕಡೆ ವರ್ಗಾವಣೆ ಮಾಡಿದ್ರೆ ಪ್ಲಸ್ 40 x is equal to minus 32. ನಮಗೆ ಎಕ್ಸ್ ಅಂದರೆ ಜವ, ಹಾಗಾಗಿ ಜವ ಅಂದರೆ ಸ್ಪೀಡು. ಸ್ಪೀಡು ಋಣಾತ್ಮಕವಾಗಿ ಬರೋದಿಲ್ಲ, ಸ್ಪೀಡ್ ಯಾವಾಗಲೂ ಧನಾತ್ಮಕವಾಗಿರ್ತದೆ. ಹಾಗಾಗಿ ಇದು ಸರಿ ಉತ್ತರ, ಇದನ್ನು ನಾವು ಬಿಟ್ಬಿಡೋಣ. ಅಂದರೆ ರೈಲು ಚಲಿಸಿದಂಥ ಸ್ಪೀಡು ವೇಗ 40 ಆಗಿತ್ತು. 40 ಕಿಲೋಮೀಟ್ರ್ ಗಂಟೆಗೆ, 40 ಕಿಲೋಮೀಟ್ರಂಗೆ 480 ಕಿಲೋಮೀಟ್ರು ಅದು ಚಲಿಸಿದ್ರೆ 12 ಗಂಟೆ ಕಾಲ ತಗೊಳುತ್ತೆ. ಅದೇ 8 ಕಿಲೋಮೀಟ್ರ್ ಕಡಿಮೆ ಮಾಡ್ಕೊಬಿಟ್ರೆ ಸ್ಪೀಡು 40 ಮೈನಸ್ 8 32 ಆಗುತ್ತೆ. 480 ಡಿವೈಡೆಡ್ ಬೈ 32 ಮಾಡಿ ಸಮಯದ ವ್ಯತ್ಯಾಸ 15 ಗಂಟೆ ಆಗ್ತದೆ. 15 ಮೈನಸ್ 12 3 ಗಂಟೆ ಕಾಲ.